ಎಲ್ರಿಗೂ ನಮಸ್ಕಾರ. ನಾವಿವತ್ತು ಧಮ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಉದ್ದಕ್ಕೆ ಹಚ್ಕೊಂಡಿರೋ 3-4 ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಮತ್ತು ಪುದೀನ ಕೊತ್ತಂಬರಿನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. 2 ಟೊಮೊಟೊ, 1 ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಅರ್ಧ ನಿಂಬೆಹಣ್ಣು, ಅರಿಶಿನ, ಉಪ್ಪು, ಮೊಸರು, ಅಚ್ಕಾರದ ಪುಡಿ ಮತ್ತು ಪಲಾವ್ ಎಲೆ, ಚಕ್ಕೆ, ಲವಂಗ, ಅನಾನಸ್ ಹೂವು, ಕಾಳುಮೆಣಸು, ಏಲಕ್ಕಿ, ಸೋಂಪು ತೊಗೊಂಡಿದ್ದೀನಿ. ನಾನಿಲ್ಲಿ ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಬಿರಿಯಾನಿ ಪೌಡರ್ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಂತರ ನಾನು ಅರ್ಧ ಕೆಜಿ ಚಿಕನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು 2 ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಬಾಸ್ಮತಿ ಅಕ್ಕಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇವಾಗ ನಾನು ಕುಕ್ಕರ್ಗೆ ಎಣ್ಣೆ ಮತ್ತು 2 ಚಮಚ ತುಪ್ಪನ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ನಾನು ಎಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕೋತಾ ಇದ್ದೀನಿ. ಮಸಾಲೆ ಪದಾರ್ಥ ಹಾಕೊಂಡ ತಕ್ಷಣ ನಾನು ಇಲ್ಲಿ ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಈಗಾಗಲೇ ಮಸಾಲೆ ಪದಾರ್ಥಗಳ ಘಮ ಬರ್ತಾ ಇದೆ. ನಾವು ಏನು ಮಿಸ್ ಮಾಡಿದ್ರೂ ಸೋಂಪು ಮಾತ್ರ ಮಿಸ್ ಮಾಡಲೇಬಾರ್ದು, ಅದೇ ಬೇರೆ ಫ್ಲೇವರ್ ಕೊಡುತ್ತೆ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಕೊತ್ತಂಬರಿ ಪುದೀನ ಸೊಪ್ಪು ಹಚ್ಕೊಂಡಿರೋದನ್ನ ಹಾಕೋತಾ ಇದ್ದೀನಿ. ಮತ್ತು ಹಸಿಮೆಣ್ಸಿಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ನಂತರ ಟೊಮೊಟೊನೂ ಹಾಕೋತಾ ಇದ್ದೀನಿ. ಟೊಮೊಟೊನೂ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಸಾಫ್ಟ್ ಆಗಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಚಿಕನ್ನು ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಬೇಯಕ್ಕೆ ಬಿಡ್ತಾಯಿದ್ದೀನಿ ಮುಚ್ಚಳ ಮುಚ್ಚಿ. ಈ ಕಡೆ ನಾವು ಒಂದು ಪಾತ್ರೆಗೆ 2 ಲೋಟ ಅಕ್ಕಿಗೆ ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೀರು ಜೊತೆ ಇಲ್ಲಿ ಮಸಾಲೆ ಪದಾರ್ಥಗಳನ್ನ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಮತ್ತು ನಾನಿಲ್ಲಿ ಎಣ್ಣೆನೂ ಹಾಕೋತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನಿಲ್ಲಿ ಅಕ್ಕಿ 80% ಮಾತ್ರ ಬೇಯಿಸ್ಕೊತಾ ಇದ್ದೀನಿ, ಪೂರ್ತಿ ಬೇಯಿಸ್ಕೋಬಾರ್ದು. ನಾವು ಎಣ್ಣೆ ಹಾಕೋದ್ರಿಂದ ಅಕ್ಕಿ ಉದುರುದ್ರಾಗಿ ಬರುತ್ತೆ, ಇಟ್ಕೊಳ್ಳಲ್ಲ. ಇಲ್ಲಿ ಚಿಕನ್ನು ಚೆನ್ನಾಗಿ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಚೆನ್ನಾಗಿ ಬೇಯಬೇಕು. ಆಮೇಲೆ ಎಲ್ಲ ಪೌಡರ್ಸ್ಗಳನ್ನ ನಾನು ಹಾಕೋತಾ ಇದ್ದೀನಿ. ನಂತರ ಮೊಸರು ಹಾಕೋಬೇಕು. ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು. ಮೊಸರು ಹಾಕೋದ್ರಿಂದ ಚಿಕನ್ ಸಾಫ್ಟ್ ಆಗುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇವಾಗ ನಾವು ಇಲ್ಲಿ ಅಕ್ಕಿ ಬೆಂದಿದೆ, ಅಂದರೆ 80% ಮಾತ್ರ ಬೆಂದಿದೆ. ನಾವು ಬೆಂದಿರೋ ಅಕ್ಕಿನ ನೋಡಿಬಿಟ್ಟು ನಾವು ಬಸ್ಕೊಬೇಕು ನೀರನ್ನೆಲ್ಲ. ಬಸ್ಕೊಂಡಾದಮೇಲೆ ಇಲ್ಲಿ ನಾವು ಚಿಕನ್ ನೋಡಬೇಕು. ನೋಡಿ, ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾವು ಒಂದು ಬಟ್ಲಲ್ಲಿ ಈ ಶೇರ್ವಾನ ಎತ್ತಿಟ್ಕೊಬೇಕು. ಅದು ತುಂಬ ಡ್ರೈ ಆಗೋ ಥರ ಏನು ಬೇಯಿಸಬಾರ್ದು, ಸ್ವಲ್ಪ ಈ ಥರ ಶೇರ್ವ ಇದ್ದಾಗ ನಾವು ಎತ್ತಿಟ್ಕೊಬೇಕು. ಎತ್ತಿಟ್ಕೊಂಡು 80% ಬೆಂದಿರೋ ಅಕ್ಕಿನ ನಾನು ಈ ಕುಕ್ಕರ್ ಒಳಗಡೆ ಹಾಕೋತಾ ಇದ್ದೀನಿ. ಯಾಕೆಂದರೆ ನಾವು ದಮ್ ಕಟ್ಟಿ ಬೇಯಿಸ್ತೀವಿ, ಆ ದಮ್ಮಲ್ಲೇ ಬೆಂದುಬಿಡುತ್ತೆ ಮಿಕ್ಕಿದ ಪರ್ಸೆಂಟ್ ಅಕ್ಕಿ. ನಾವು ಅಕ್ಕಿನೆಲ್ಲ ಚೆನ್ನಾಗಿ ಹೊಂದಿಸ್ಮೇಲೆ ಲೋ ಫ್ಲೇಮಲ್ಲಿ ಇಡಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಬಾರ್ದು. ಈಗ ನಾವು ಎತ್ತಿಟ್ಕೊಂಡಿರೋ ಶೇರ್ವನ ಅದ್ರ ಮೇಲೆ ಹಾಕೋಬೇಕು. ಇವಾಗ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಹಂಚನ್ನ ತೆಗೆದು ಒಲೆ ಮೇಲೆ ಇಡ್ತಾಯಿದ್ದೀನಿ. ಈ ಹಂಚದ ಮೇಲೆ ನಾವು ಕುಕ್ಕರ್ ಇಡೋದ್ರಿಂದ ಅದು ತಳ ಇಟ್ಕೊಳ್ಳಲ್ಲ, ನಾವು ದಮ್ ಕಟ್ಟೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಇವಾಗ ಅದ್ರ ಮೇಲೆ ವೆಯ್ಟ್ ಇಡಬೇಕು. ಅದಕ್ಕೆ ನಾನು ಪಾತ್ರೆ ತುಂಬ ನೀರನ್ನು ತಗೊಂಡು ಅದ್ರ ಮೇಲೆ ದಮ್ ಕಟ್ತಾಯಿದ್ದೀನಿ. ಇವಾಗ ಒಂದು 15 ನಿಮಿಷ ಇದನ್ನ ಬಿಡ್ತೀನಿ. ನಾನು ಇವಾಗ ತೆಗ್ದುಬಿಟ್ಟಿದ್ದೀನಿ ದಮ್ ಕಟ್ಟಿದ್ದು. ಇವಾಗ ಅಕ್ಕಿ ಪೂರ್ತಿ ತುಂಬ ಚೆನ್ನಾಗಿ ಬೆಂದಿದೆ. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಪುದೀನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಿಸಿ ಬಿಸಿಯಾದ ಧಮ್ ಬಿರಿಯಾನಿ ರೆಡಿಯಾಗಿದೆ. ಬನ್ನಿ ಸವಿಯೋಣ.